ಎತ್ತ ಸಾಗುತ್ತಿದೆ ವೀರಶೈವ ಲಿಂಗಾಯತ ಸಮುದಾಯ? ವೀರಶೈವ ಮಹಾಸಭೆಯದು ಒಂದು ನಡೆಯಾದರೆ ಪಂಚಪೀಠದವರ ನಡೆ ಮತ್ತೊಂದು ಕಡೆ. ಎತ್ತು ಏರಿಗಿಳಿದರೆ ಕೋಣ ನೀರಿಗಿಳಿದಂತೆ ಎಂಬ ಗಾದೆಯಂತಾಗಿದೆ. ಜಾತಿ ಗಣತಿಯಂತಹ ಬಹುಮುಖ್ಯ ವಿಷಯದಲ್ಲಿಯೂ ಸಹ ಒಮ್ಮತ ಮೂಡದಿರುವುದು ನೋವಿನ ಸಂಗತಿ. ಗೊಲ್ಲರು, ಕಾಡುಗೊಲ್ಲರಂತಹ ಸಣ್ಣಪುಟ್ಟ ಸಮುದಾಯಗಳು ಒಂದಾಗಿ ಒಗ್ಗಟ್ಟು ಪ್ರದರ್ಶಿಸಿ ಸಮೀಕ್ಷೆಯಲ್ಲಿ ಏನು ಬರೆಸಬೇಕೆಂದು ತಿಳಿಸಿದ್ದಾರೆ. ಆದರೆ ಶತಮಾನಗಳಿಂದ ವಿದ್ಯಾವಂತರು, ರಾಜಕಾರಣಿಗಳು, ಅನ್ನ ಅಕ್ಷರ ಆಶ್ರಯ ದಾಸೋಹವನ್ನು ನಡೆಸುತ್ತಿರುವ ಮಠಮಾನ್ಯಗಳು, ಹೆಸರಾಂತ ಉದ್ಯಮಿಗಳನ್ನು ಹೊಂದಿರುವ ಶಿಕ್ಷಿತ ಸಮುದಾಯದಲ್ಲಿ ಒಗ್ಗಟ್ಟು ಮೂಡದಿರುವುದು ವಿಪರ್ಯಾಸ. ನಾವು ಅಂದು ಲಿಂಗಾಯತ ಎಂದು ಹೋಗಿದ್ದರೆ ಈ ವೇಳೆಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗುತ್ತಿತ್ತು. ಆ ಮೂಲಕ ವೀರಶೈವರೂ ಸೇರಿದಂತೆ ಲಿಂಗಾಯತ ಧರ್ಮದ ಎಲ್ಲ 99 ಒಳಪಂಗಡಗಳಿಗೂ ಮೀಸಲಾತಿ ದೊರಕುತ್ತಿತ್ತು. ಇಂದು ಬೌದ್ಧ, ಜೈನ, ಸಿಖ್, ಮುಸ್ಲಿಂ, ಕ್ರೈಸ್ತ ಇತ್ಯಾದಿ ಅಲ್ಪಸಂಖ್ಯಾತ ಧರ್ಮಗಳಿಗೆ ಸಿಗುತ್ತಿರುವ ಎಲ್ಲ ಸೌಲಭ್ಯಗಳು ಲಿಂಗಾಯತದ ಎಲ್ಲ 99 ಒಳಪಂಗಡಗಳಿಗೂ ಸಿಗುತ್ತಿತ್ತು. ಆ ಸುವರ್ಣ ಅವಕಾಶವನ್ನು ತಪ್ಪಿಸಿದವರು ಈ ಪಂಚಪೀಠದವರು. ಆ ಸಂದರ್ಭದಲ್ಲಿ ಧರ್ಮವನ್ನು ಒಡೆದರು ಎಂದು ಹುಯಿಲೆಬ್ಬಿಸಿದರು. ಮುಗ್ಧ ಜನತೆ ಕೂಡ ಅದನ್ನೇ ನಂಬಿದರು. ಇದೀಗ ಅದನ್ನು ತಪ್ಪಿಸಿದ್ದು ನಾವೇ ಎಂದು ಘಂಟಾಘೋಷವಾಗಿ ಹೇಳುತ್ತಿದ್ದಾರೆ. ತಾವೇ ಶ್ರೇಷ್ಠರು, ಉಳಿದವರು ಕನಿಷ್ಠರು ಎಂದು ಭಾವಿಸುವ ಪಂಚಪೀಠದವರು ಜಾತಿ ಮಠಗಳಿಂದ ಸಮಾಜಕ್ಕೆ ಹಿನ್ನಡೆ ಎಂದು ಹೇಳಿ ಉಳಿದ ಸಮುದಾಯದ ಪೀಠಗಳಿಗೆ ಅವಮಾನಿಸಿದ್ದರು.
ಜಾತಿಗೆ ಒಂದೊಂದು ಮಠಗಳು ಕೂಡ ಅಲ್ಲಲ್ಲಿ ನಿರ್ಮಾಣಗೊಂಡು ಎಲ್ಲ ರಂಗಗಳು ಕಲುಷಿತಗೊಂಡಿರುವಂಥದ್ದು ಸತ್ಯವಾದಂಥ ವಿಚಾರ.
ಅದಕ್ಕೆ ಇಡೀ ನಾಡಿನಾದ್ಯಂತ ವಿರೋಧ ವ್ಯಕ್ತವಾಗಿ ಅನೇಕ ಸ್ವಾಮೀಜಿಗಳು ಆಕ್ಷೇಪಿಸಿದ್ದರು. ಇದೇ ಪಂಚಪೀಠದವರು ತಮ್ಮ ಉಪಜಾತಿ ಜಂಗಮ ಜಾತಿಗೆ ಬೇಡ ಜಂಗಮ ಎಂದು ಎಸ್ಸಿ ಸೌಲಭ್ಯವನ್ನು ಪಡೆಯಲು ನಕಲಿ ದಾಖಲೆಗಳನ್ನು ಕೊಟ್ಟು ಎಸ್ಸಿ ಸರ್ಟಿಫಿಕೇಟ್ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ನೆರೆಯ ಮಹಾರಾಷ್ಟ್ರದ ಸೊಲ್ಲಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇದೇ ಎಸ್ಸಿ ಸರ್ಟಿಫಿಕೇಟ್ ಮೇಲೆ ಗೆದ್ದಿದ್ದಾರೆ.
ಇವತ್ತು ನಮ್ಮ ಪಂಚಮಸಾಲಿ ಪೀಠ ಆಗ್ಲಿಕ್ಕೆ ಕಾರಣ ಏನು? ಅವರು 2003ನೇ ಇಸ್ವಿಯಲ್ಲಿ ಬೇಡ ಜಂಗಮ, ನಮ್ಮ ದಲಿತರು, ನಾವು ಎಸ್ಸಿಗಳು ಅಂತ ಹೇಳಿ ವಾಜಪೇಯಿ ಅವರ ಹತ್ತಿರ, ಅಡ್ವಾಣಿ ಅವರ ಹತ್ತಿರ ಹೋಗಿ ಪತ್ರವನ್ನು ಕೊಟ್ಟು ನಾವು ಲಿಂಗಾಯತರಲ್ಲ, ನಾವು ದಲಿತರು, ನಾವು ಬೇಡ ಬೇಡ ಜಂಗಮರು ಅಂತ ಪ್ರಮಾಣ ಪತ್ರ ಕೇಳಿದ್ದು ಪಂಚಪೀಠದವರು. ಅವರು ಇಡೀ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೇಳಿಲ್ಲ, ಅವರು ಕೇಳಿದ್ದು ನಮ್ಮ ಜನಾಂಗಕ್ಕೆ.
ಬೇಡ ಜಂಗಮರು ಎಂದರೆ ಆಂಧ್ರದ ಗಡಿಭಾಗದ ಒಂದು ಜನಾಂಗ, ಬೆಕ್ಕು ಹಂದಿ ತಿನ್ನುವವರು. ಮೀಸಲಾತಿ ಆಸೆಗೋಸ್ಕರ ಬಸವ ಅನುಯಾಯಿಗಳನ್ನು ಬೆಕ್ಕು ಹಂದಿ ತಿನ್ನುವ ಜನರೊಂದಿಗೆ ಸೇರಿಸುವ ಇವರು ಇನ್ನೊಂದೆಡೆ ಲಿಂಗಾಯತರಿಗೆ ಮೀಸಲಾತಿ ತಪ್ಪಿಸಲು ಮೋದಿಯವರಿಗೆ ಫೋನ್ ಮಾಡಿ ರಿಜೆಕ್ಟ್ ಮಾಡಿಸುತ್ತಾರೆ.
ಕಿವಿ ಹಿಡಿದು ಅವ್ರ ಕಿವಿಯಲ್ಲಿ ಹೇಳಿದೆವು ಪ್ರಧಾನಮಂತ್ರಿಗಳಿಗೆ, ಇದು ನಾವು ವಿಷಯ ಕೊಟ್ಟಿದ್ದೇವೆ, ನಿಮ್ಮ PA ಕೈಯಾಗದ ಪತ್ರ, ಇದು ನಾ ಸೀರಿಯಸ್ಲಿ ತಗೋತೀನಿ ಅಂತೇಳಿ ಅದಕ್ಕೆ ನಾವು ಮತ್ತೆ ಫೋನ್ ಹಚ್ಚಿ ಸಂಪರ್ಕ ಮಾಡಿದಾಗ ಅದು ರಿಜೆಕ್ಟ್ ಮಾಡಿದ್ರು.
ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ತಪ್ಪಿಸುವುದು ಕೂಡ ಇವರಿಗೆ ಹೆಮ್ಮೆಯ ವಿಷಯವಾಗಿರುವುದು ಇವರ ಮನೋಧರ್ಮವನ್ನು ತೋರುತ್ತದೆ ಅಲ್ಲವೇ?
ಜಂಗಮ ಜಾತಿಗೆ ಮಾತ್ರ ಸೌಲಭ್ಯಗಳು ಬೇಕು, ವೀರಶೈವರು ಸೇರಿದಂತೆ ಉಳಿದ ಲಿಂಗಾಯತ ಒಳಪಂಗಡದವರಿಗೆ ಸೌಲಭ್ಯಗಳು ಸವಲತ್ತುಗಳು ಬೇಡವೇ? ಒಟ್ಟಾರೆ ಇಡೀ ಸಮುದಾಯ ಹಾಳಾಗಲು ಈ ಪಂಚಪೀಠದವರೇ ಕಾರಣ. ಇವರು ಅಂದು ತಮ್ಮ ಸ್ವಾರ್ಥವನ್ನು ಬದಿಗಿಟ್ಟು ಸಮುದಾಯದ ಎಲ್ಲ ಉಪಜಾತಿಗಳ ಬಗ್ಗೆ ಯೋಚಿಸಿದ್ದರೆ 99 ಒಳಪಂಗಡಗಳಿಗೂ ಎಲ್ಲ ರೀತಿಯ ಶೈಕ್ಷಣಿಕ, ಆರ್ಥಿಕ ಲಾಭ, ಉದ್ಯೋಗ ಮೀಸಲಾತಿ ದೊರಕುತ್ತಿತ್ತು. ಇಂದು ಮೀಸಲಾತಿಗಾಗಿ ಎಲ್ಲ ಉಪಜಾತಿಗಳು ಈ ರೀತಿಯ ಪ್ರತ್ಯೇಕ ಹೋರಾಟ ಮಾಡುವ ಪರಿಸ್ಥಿತಿ ಬರುತ್ತಿರಲಿಲ್ಲ. ಇವರ ಸ್ವಾರ್ಥ ಹಾಗೂ ವ್ಯತಿರಿಕ್ತ ಹೇಳಿಕೆಗಳಿಂದ ಒಗ್ಗಟ್ಟಾಗಿದ್ದ ಸಮುದಾಯದಲ್ಲಿ ಮತ್ತೆ ಒಡಕು ಮೂಡಿದೆ. ನಿಜವಾಗಲೂ ಧರ್ಮ ಒಡೆಯುತ್ತಿರುವವರು, ಸಮುದಾಯದ ಒಗ್ಗಟ್ಟನ್ನು ಮುರಿಯುತ್ತಿರುವವರು ಇವರು.
ಅಖಿಲ ಭಾರತ ಲಿಂಗಾಯತ ವೀರಶೈವ ಅಂತ ಹೇಳ್ತಾರೆ. ಅಲ್ಲಿ ಒಂದು ಬಸವಣ್ಣವ್ರ ಭಾವಚಿತ್ರ ಆದರೂ ಹಾಕ್ಬೋದಾಗಿತ್ತು. ಬಸವಣ್ಣವ್ರ ಭಾವಚಿತ್ರ ನೀವೆಲ್ಲೂ ಅಲ್ಲಿ ಕಾಣಲಿಲ್ಲ. ಬಸವಣ್ಣವರ ತತ್ವಗಳನ್ನು ಅಲ್ಲಿ ಹೇಳ್ತಾ ಇಲ್ಲ. ಬದಲಾಗಿ ನಾವೇನು ಸಂಘಟನೆ ಮಾಡ್ಲಿಕ್ಕೆ ಹೋಗ್ತೇವಲ್ಲ, ನಾವು ಒಡಿತೀವಿ ಅಂತ, ನಮ್ದು ಒಡೆಯೋದೋ ಅಥವಾ ಕಟ್ಟೋದೋ. ನಾವು ಈಗಲೂ ಕೂಡ ಪಂಚಪೀಠಾಧೀಶ್ವರರಿಗೆ ಮನವಿ ಮಾಡಿಕೊಳ್ಳುವಂಥದ್ದು, ಸಂಕುಚಿತ ಮನೋಭಾವನೆಯನ್ನು ದೂರ ತಳ್ಳಿ ವಿಶಾಲ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ.
ಇನ್ನೂ ತಡವಾಗಿಲ್ಲ. ಸಮುದಾಯದ ಎಲ್ಲ ಒಳಪಂಗಡಗಳು ಒಂದಾಗಿ ನಿಂತರೆ ಲಿಂಗಾಯತ ವೀರಶೈವ ಸಮುದಾಯದ ಶಕ್ತಿ ಮತ್ತು ಏಕತೆ ಹೊಸ ಭವಿಷ್ಯವನ್ನು ಕಟ್ಟಲು ಸಾಧ್ಯ. ಈ ನಿಟ್ಟಿನಲ್ಲಿ ಸಮುದಾಯದ ಎಲ್ಲರೂ ಚಿಂತಿಸಿ ಕಾರ್ಯಪ್ರವೃತ್ತರಾಗಬೇಕಿದೆ. ಪಂಚಪೀಠದವರು ನಮ್ಮನ್ನು ದಾರಿ ತಪ್ಪಿಸಿದರ ಪರಿಣಾಮ ಸುಮಾರು 2 ಕೋಟಿಯಷ್ಟು ಇರಬೇಕಾಗಿದ್ದ ವೀರಶೈವ ಲಿಂಗಾಯತ ಸಮುದಾಯದ ಜನಸಂಖ್ಯೆ ಇತ್ತೀಚಿನ ವರದಿಯಲ್ಲಿ 70ರಿಂದ 80 ಲಕ್ಷಕ್ಕೆ ತಲುಪಿದೆ. ಇದು ಹೀಗೆ ಮುಂದುವರಿದರೆ, ಸಮುದಾಯವು ಒಗ್ಗಟ್ಟಿನಿಂದ ಮುನ್ನಡೆಯದಿದ್ದರೆ ಕೆಲವೇ ವರ್ಷಗಳಲ್ಲಿ ನಮ್ಮ ಜನಸಂಖ್ಯೆ 50 ಲಕ್ಷಕ್ಕಿಂತಲೂ ಕಡಿಮೆಯಾಗಿ ರಾಜಕೀಯವಾಗಿ, ಸಾಮಾಜಿಕವಾಗಿ ದನಿಯಿಲ್ಲದಂತಾಗಿ ಸಮುದಾಯವು ಕಾಲ್ತುಳಿತಕ್ಕೆ ಒಳಪಡುವ ಕಾಲ ದೂರವಿಲ್ಲ. ಎಚ್ಚರ, ಎಚ್ಚರ, ಎಚ್ಚರ.